ಶ್ರೀ ಗಣೇಶ ಜಯಂತಿಯ ಅಂಗವಾಗಿ ಹುಬ್ಬಳ್ಳಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇವತ್ತು ನೀವು ನೋಡ್ತಾ ಇರುವುದು ಈ ವಿಡಿಯೋದಲ್ಲಿ ಗಣೇಶ್ ಪೇಟೆಯ ಬಾಕಳೆಗಲ್ಲಿಯಲ್ಲಿರುವ ಶ್ರೀ SSK ಸಮಾಜದ ಗಣೇಶ ಟೆಂಪಲ್ದ ಒಂದು ವಿಶೇಷತೆ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀವಿ. ಹೌದು ವೀಕ್ಷಕರೇ, ಬಹಳಷ್ಟು ಜನರು ಅಂದರೆ ಸಾವಿರಾರು ಭಕ್ತಾದಿಗಳು ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ಗಣೇಶನ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಹೌದು, ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಗ್ಗೆ 7 ಗಂಟೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಈ ಒಂದು ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದರ ಜೊತೆಗೆ ವಿಶೇಷ ಅಲಂಕಾರ ಕೂಡ ಈ ಒಂದು ದೇವಸ್ಥಾನದಲ್ಲಿ ಮಾಡಲಾಗಿತ್ತು. ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಿದ್ದರು ಅಂತ ನಮ್ಮ ಜೊತೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಭಕ್ತಾದಿಗಳು ನಮ್ಮ ಜೊತೆಗೆ ಮಾತನ್ನು ಹಂಚಿಕೊಂಡಿದ್ದಾರೆ. ಬನ್ನಿ ಹಾಗಾದರೆ ಕೇಳೋಣ.
ಸರ್, ಇವತ್ತು ದಿನಾಂಕ 1-2-2025ರಂದು ನಮ್ಮ ಗಣಪತಿ ದೇವಸ್ಥಾನದ ಗಣೇಶ ಜನ್ಮೋತ್ಸವದ ಕಾರ್ಯಕ್ರಮ ಇರುವುದರಿಂದ ಇವತ್ತು ಬೆಳಿಗ್ಗೆ 8 ಗಂಟೆಗೆ ಪೂರ್ಣ ಮಂಗಳಾರತಿ, 10:30ಕ್ಕೆ ಗಣೇಶನನ್ನು ತೊಟ್ಟಿಲಲ್ಲಿ ಹಾಕುವ ಒಂದು ಕಾರ್ಯಕ್ರಮ, ಆಮೇಲೆ ಮಹಾಪ್ರಸಾದ, ಸಾಯಂಕಾಲ 6 ಗಂಟೆಗೆ ವಿಠ್ಠಲ್ ಪಾಂಡುರಂಗ ಹುಬ್ಳಿ ವಾರ್ಕರಿ ಅವರಿಂದ ಭಜನೆ ಕಾರ್ಯಕ್ರಮ ಇದೆ. ಹೀಗೆ ನಾವು ಅನೇಕ ಕಾರ್ಯಕ್ರಮಗಳನ್ನು ಸುಮಾರು 8 ದಿವಸದಿಂದ ಮಾಡ್ಕೊಂತ ಬಂದಿದ್ದೀವಿ. ಇವತ್ತು ಬಹಳ ಮಹತ್ವದ ದಿವಸ ಇದೆ. ನಮ್ದು ಶ್ರೀ ಗಣಪತಿ ದೇವಸ್ಥಾನ ಪಂಚ ಟ್ರಸ್ಟ್ ಕಮಿಟಿ, ಗಣೇಶ್ ಬಾಕಳೆಗಲ್ಲಿ, ಇದು ಬಹಳ ಪ್ರಸಿದ್ಧವಾದ ಒಂದು ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬೇರೆ ಬೇರೆ ರಾಜ್ಯದಿಂದ, ಪರದೇಶದಿಂದ ಜನ, ನಮ್ಮ ದೇಶದಿಂದ ಪರದೇಶದಿಂದ ಹೋಗಿ ಇದ್ದವರು ಸಹಿತ ಪುನಃ ಇಲ್ಲಿ ಬಂದರು ಅವ್ರು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಮಹಾರಾಷ್ಟ್ರದಿಂದ, ಗೋವಾದಿಂದ ಸುಮಾರಾಗಿ ಜನರು ಬಂದು ಇವತ್ತು ನಮಗೆ ಭೇಟಿ ಹೋಗಿದ್ದಾರೆ. ನಾವು ಬಹಳ ದಿವಸದಿಂದ ಈ ಗಣಪತಿ ದೇವಸ್ಥಾನ ನಡ್ಕೋತೀವ್ರಿ ಅಂತ ಹೇಳಿದ್ದಾರೆ. ಇದು ಬಹಳ ಒಂದು ಜಾಗೃತ ದೇವಸ್ಥಾನ ಇದೆ. ಹೀಗಾಗಿ ಈ ದೇವಸ್ಥಾನಕ್ಕೆ ಎಲ್ಲರೂ ಭೇಟಿ ಕೊಟ್ಟು ಪುನೀತರಾಗಬೇಕೆಂದು ನಾನು ಕೇಳ್ಕೊತೀನಿ.
ಇವತ್ತಿನ ದಿವಸ ನಮ್ಮ ಬಾಕಳೆಗಲ್ಲಿ ಗಣಪತಿ ದೇವಸ್ಥಾನ ಪಂಚ ಟ್ರಸ್ಟ್ ಕಮಿಟಿ ವತಿಯಿಂದ ನಮ್ಮ ಗಜಾನನ ಗಣೇಶ ಜಯಂತಿಯ ಪ್ರಯುಕ್ತ ಗಜಾನನ ತೊಟ್ಟಿಲೋತ್ಸವ ಮುಂಜಾನೆ ಆಯಿತು. ಅದರ ನಂತರ ಈಗ ಅನ್ನ ಸಂತರ್ಪಣೆ, ಸುಮಾರು ಒಂದು 7, 8, 10,000 ಜನ ಒಂದು ಪ್ರಸಾದ ಸ್ವೀಕರಿಸಿದ್ರು ಈವರೆಗೆ. ಇನ್ನೂ ಕೂಡ ಜನರು ಬಂದು ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ಇದು ಗಣೇಶನ ಮಹಿಮಾ ಬಹಳ ಹಳೇದು. ಮತ್ತೆ ನಮ್ಮ ಗಣಪತಿ ದೇವಸ್ಥಾನ ಬಹಳ ಪುರಾತನ ಕಾಲದ್ದು ಇರೋದ್ರಿಂದ ಈಗ ನಮ್ಮ ಹೊಸ ಕಮಿಟಿ ಬಂದದ್ರಿಂದ ಮತ್ತಷ್ಟು ಎಲ್ಲ ಯುವಕರು ಕೂಡ ಒಂದು ಹುರುಪಿನಿಂದ ಇಲ್ಲಿ ಇರೋ ಎಲ್ಲರೂ ಹುರುಪಿನಿಂದ ಕೆಲಸ ಮಾಡಿ ಒಂದು ಒಳ್ಳೆ ಜನರಿಗೆ ಒಂದು ಸಂಕೇತ ಕೊಡ್ತಾ ಇದ್ದಾರೆ ಅನ್ನೋ ಒಂದು ನಮ್ಮ ಭಾವನೆ ತಿಳ್ಕೊಂಡಿದ್ದೇನೆ.
50 ವರ್ಷದಿಂದ ಭಕ್ತಾದಿಗಳು ಇದೇವ್ರಿ. ಇಲ್ಲಿಂದ ಗಣಪತಿ ರೋಡಲ್ಲಿ ಇಲ್ಲಿ ಸಣ್ಣ ಪ್ರಮಾಣದ ಒಂದು ಇದಿತ್ತು, ದೇವಸ್ಥಾನ ಇತ್ತು. ಆಮೇಲೆ ಇದು ದೊಡ್ಡ ದೇವಸ್ಥಾನ ಮಾಡಿದ್ದೇವೆ. ಈಗ ಗಣಪತಿ ಜಯಂತಿ ಉತ್ಸವ ಈ ಅನ್ನ ಸಂತರ್ಪಣೆ ಇಟ್ಟೇವಿ.
ಇದು ಕಡಿಮೆ ಕಡಿಮೆ ಅಂದ್ರೆ 300 ವರ್ಷದ ಗುಡಿ ಇದು. ಆರ್ ಎನ್ ಶೆಟ್ಟಿದವರು ಇಲ್ಲಿ ಬಂದು ಮಕ್ಕೊಂಡು ಹೋಗಿದ್ರು ಅವರು ಒಂದ್ ಟೈಮಲ್ಲಿ. ಏನ್ ಇದ್ದಿದ್ರಲ್ಲ ಆರ್ ಎನ್ ಶೆಟ್ಟಿ ಅವ್ರ ಕಂಪ್ನಿದವರು ಇಲ್ಲಿ ಬಂದು 2 ದಿನ 3 ದಿನ ಇಲ್ಲಿ ಇದ್ದು ಹೋದ್ರು ಅವರು. ಅಂದ್ರೆ ಅವ್ರು ಹೋದ್ಮೇಲೆ ಇಲ್ಲಿ ನೆನಪೇ ಇಲ್ಲ ಅವರು. ಈಗ ಅವ್ರು ಒಂದ್ ಸ್ವಲ್ಪ ಚಲೋ ಚಲೋಗಿದ್ಮೇಲೆ ಇದು ಗುಡಿ ಕಟ್ಬೇಕಂತ ಒಂದು ಅವ್ರ ಕನಸು ಬಂದಿತ್ತು. ಬಂದಾಗ ಗುಡಿ ಕಟ್ಸಿದ್ರು ಅವ್ರು ಬಂದಿಲ್ಲ ಕಟ್ಟಿಸಿ ಇದು ಒಂದು ಉತ್ಪನ್ನ ಮಾಡಿದ್ರು. ಒಳ್ಳೆ ನಂತರ ನಾವು ಮಾಡ್ಕೊಂತ ಹೋಗ್ತಾ ಇದ್ದೇವೆ.
ಇವತ್ತು ನಾವು ಗಣೇಶ ಜಯಂತಿಯ ನಿಮಿತ್ತ ಕಂಕಣ ಕಟ್ಟುವ ಕಾರ್ಯಕ್ರಮ, ತೊಟ್ಟಿಲ ಹಾಕುವ ಕಾರ್ಯಕ್ರಮ, ಮತ್ತು ಅನ್ನ ಸಂತರ್ಪಣೆಯನ್ನು ಜೋರವಾಗಿ ಮಾಡುತ್ತಿದ್ದೇವೆ.
ನಮ್ಮ ಇದು ಗಣೇಶನ ಗುಡಿ ಬಹಳ ಪುರಾತನವಾಗಿದ್ದು, ನಾವು ಚಿಕ್ಕಂದಿನಿಂದ ಇರುವಂದ ಇಲ್ಲೇ ಶಿಶುವಾರನನ್ನು ನಾನು ಓದಿದ್ದೇನೆ. ಶಿಶುವಾರದಲ್ಲಿ ಇಲ್ಲೇ ನಾನು ನೋಡ್ತಾ ಇದ್ದೀನಿ. ಈಗ 20 ವರ್ಷದಿಂದ ಇದು ಬಹಳ ಮುಂದುವರೆದ ಗುಡಿಯಾಗಿದೆ. ಇದು ಅಭಿವೃದ್ಧಿ ಕಾಣ್ತಾ ಇದೆ ಬಹಳಷ್ಟು. ಇದು ನಾವು ಇನ್ನು ಮುಂದೆ ಅಭಿವೃದ್ಧಿ ಮಾಡ್ಬೇಕಂತ ನಾವು ಇದ್ರ ಚಿಂತನೆ ನಡೆಸಿದ್ದೇವೆ. ಇಲ್ಲಿ ಪಂಚರು, ಯುವಕ ಮಂಡಳ, ಮಹಿಳಾ ಮಂಡಳ ಇವೆಲ್ಲ ಸೇರಿ ಕಾರ್ಯವನ್ನು ಮಾಡುತ್ತಾ ಇದ್ದೇವೆ. ಇದು ಬಹಳ ವಿಜೃಂಭಣೆಯಿಂದ ಈಗ ನಡೀತಾ ಇದೆ. ಎಲ್ಲರೂ ಸ್ವಖುಷಿಯಿಂದ ಈ ವರ್ಷ ತುಂಬಾ ಚೆನ್ನಾಗಿ ಆಗಿದೆ. ಇನ್ನು ಮುಂದೆ ಹೀಗೆ ಗಣಪತಿಯ ಕಾರ್ಯಕ್ರಮ ಚೆನ್ನಾಗಿ ನಡೆಯಲೆಂದು ಎಲ್ಲರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.